Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಲೇಮ್ ಮಾಡೋಕೆ ಸಾಕಷ್ಟು ಜನ ಇದ್ದಾರೆ, ಡಿ ಕೆ ಶಿವಕುಮಾರ್ ಒಬ್ಬರೇ ಇಲ್ವಲ್ಲ, ಏನಾಗುತ್ತೆ ಅಂತ ಕಾದ್ ನೋಡಬೇಕಾಗಿದೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಾಜಿ ಸಂಸದ dk suresh ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. dk suresh ಅವರ ಮಾತಿನಲ್ಲಿ ಸ್ವಲ್ಪ ನಿರಾಶರಾದಂತೆ ಕಾಣಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ, ಒಂದು ಬಾರಿ ಹೇಳಿದ್ರು, ನನ್ನನ್ನು ನಮ್ಮ ಅಣ್ಣನನ್ನು ಮುಖ್ಯಮಂತ್ರಿಯಾಗಿ ನೋಡುವಂಥ ಕನಸು ನನಗಿದೆ ಅಂತ ಹೇಳಿದರು. ಆದರೆ ಆ ಕನಸು ನನ್ನ ನಿರ್ಧಾರ ನೋಡಿದ್ರೆ ಆ ಕನಸು ಈಡೇರುವಂತೆ ಕಾಣಿಸ್ತಾ ಇಲ್ಲ. ಹೀಗಾಗಿ ಯಾವುದೇ ಸ್ಪಷ್ಟವಾಗಿ ಹೇಳದೇನೆ ಎಲ್ಲವನ್ನು ಕೂಡ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳು ನೋಡ್ಕೊಳ್ತಾರೆ ಅಂತ ಹೇಳಿ ಒಂದು ಬ್ಯಾಲೆನ್ಸ್ಡ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ.
ನೋಡೋಣ.
ಎಲೆಕ್ಷನ್ ಟೈಮಲ್ಲಿ ನೀವು ಕಾಯಲಿಲ್ಲ ಎಲೆಕ್ಷನ್ ಟೈಮಲ್ಲಿ ನೀವು ಕಾಯಲಿಲ್ಲ ಸರ್, ಅಣ್ಣನ ಜೊತೆ ಸುತ್ತಿದ್ರಿ ಸರ್ ರಾಜ್ಯನ.
ಆ
ಈಗಲೂ ಹಂಗೆ ಸರ್, ಜೊತೆಗೆ ನಿಲ್ಬೇಕಲ್ಲ ಸರ್, ಈಗ ಹೋಗಿ ಅದಕ್ಕೆ ತಾವು ಹೋಗ್ತಾ ಇದ್ರಿ ಡೆಲ್ಲಿಗೆ ಅಂತ.
ಇಲ್ಲ, ನನಗೆ ಕೆಲಸ ಇದೆ, ನಾನು ಹೋಗ್ತಾ ಇದ್ದೀನಿ. ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದಾರೆ, ಪಕ್ಷದ ವರಿಷ್ಠರನ್ನ ಭೇಟಿ ಮಾಡಿದ್ದಾರೆ. ಅವರು ಕೂಡ ಬೇರೆ ಬೇರೆ ಕೆಲಸಗಳ ಮೇಲೆ ಶಿವ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಇಬ್ಬರು ಕೂಡ ಹೋಗಿದ್ರು. ಸೊ ಹೋಗಿ ಕಾರ್ಯಕ್ರಮ ಅಟೆಂಡ್ ಮಾಡಿ ಅವರು ಬರ್ತಾ ಇದ್ದಾರೆ.
ಡಿ ಕೆ ಶಿವಕುಮಾರ್ ಅವರ ಕ್ಲೈಮ್ ಮೇಲೆ ಎಲ್ಲ ಡಿಸೈಡ್ ಆಗುತ್ತೆ ಅನ್ನುವಂಥ ಸರ್.
ಎಲ್ಲವೂ ಕೂಡ ಕಾದ್ ನೋಡ್ಬೇಕಲ್ವಾ, ಏನೇನು ಯಾರ್ಯಾರ ಕ್ಲೈಮ್ ಏನೇನಿದೆ. ಒಬ್ರದೇ ಇಲ್ವಲ್ಲ, ಡಿ ಕೆ ಶಿವಕುಮಾರ್ ಅವರು ಒಬ್ರದೇ ಇಲ್ವಲ್ಲ, ಬೇಕಾದಷ್ಟು ಜನದ ಕ್ಲೈಮ್ ಇದೆ.
ಕಾಯೋ ಸಮಯ ಮುಗೀತು ಅನ್ನೋ ಒಂದು ಲೆಕ್ಕಾಚಾರ ಸರ್.
ಗೊತ್ತಿಲ್ಲಪ್ಪ ನನಗೆ, ನೀವು ಅದನ್ನು ಹೇಳ್ತಾ ಇದ್ದೀರಿ, ಕಾದ್ ನೋಡೋಣ ಎಲ್ಲನೂ ಏನೇನಾಗುತ್ತೆ ಏನು ಅನ್ನೋದನ್ನು.
ಸರ್, ನಿಮಗೂ ಕೂಡ ಆಸೆ ಇತ್ತು ನಿಮ್ಮ ಅಣ್ಣ ಸಿಎಂ ಆಗಬೇಕು ಅನ್ನೋ ವ್ಯಕ್ತಪಡಿಸಿದ್ರಿ.
ಅದನ್ನು ಅನೇಕ ಸಾರಿ ಸ್ಪ ಅದನ್ನು ಅದನ್ನು ಅನೇಕ ಸಾರಿ ಸ್ಪಷ್ಟವಾಗಿ ಹೇಳಿದ್ದೀನಿ ಏನು ಅಂಥೇಳಿ.
ಈಗ ಸಮಯ ಬಂದಿದೆ, ಒತ್ತಡ ಹೇರ್ತೀರಾ ಹೈಕಮಾಂಡ್?
ಪಕ್ಷದ ಹೈಕಮಾಂಡ್ ತೀರ್ಮಾನನೇ ಅಂತಿಮ ಎಲ್ಲದಕ್ಕೂ ಕೂಡ. ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿರ್ಬೋದು, ಪಕ್ಷದ ಶಾಸಕರುಗಳಿರ್ಬೋದು, ಮಂತ್ರಿಮಂಡಲದವ್ರಿರ್ಬೋದು, ಡಿ ಕೆ ಶಿವಕುಮಾರ್ ಅವ್ರಿಗಿರ್ಬೋದು, ಎಲ್ರಿಗೂ ಕೂಡ ಪಕ್ಷದ ಹೈಕಮಾಂಡೇ ಮುಖ್ಯ. ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅದನ್ನು ಕಾದು ನೋಡಬೇಕು.
ಪರಮೇಶ್ವರ್ ಅವರು ಕೂಡ ಅದನ್ನೇ ಹೇಳಿದ್ರು.
ನನಗೆ ನೋಡಿ, ನನಗೆ ಗೊತ್ತಿಲ್ಲ, ಅವರು ಸಚಿವರಿದ್ದಾರೆ, ಹಿರಿಯರಿದ್ದಾರೆ, ಅವರು ಹೇಳ್ತಾರೆ. ಮುಖ್ಯಮಂತ್ರಿಗಳ ಪರಮಾಧಿಕಾರ, ಸಚಿವ ಸಂಪುಟ ಪುನರ್ರಚನೆ, ಹೈಕಮಾಂಡ್ ಅಪ್ಪಣೆ ಪಡೆದು ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಅವರು ಪಕ್ಷದ ಸಂಘಟನೆಗೆ ಮತ್ತು ಪಕ್ಷದ ಪುನಶ್ಚೇತನಕ್ಕೆ ಏನು ಸಲಹೆಗಳನ್ನು ಹೈಕಮಾಂಡ್ ಕೇಳಿದ್ರೆ ಅದನ್ನು ಕೊಡ್ತಾರೆ.
ರೀಶಫಲ್ ಆದ್ರೆ ಸಿಎಂ ಆಗೋ ಅವಕಾಶ ತಪ್ಪುತ್ತೆ ಅನ್ನೋ ಒಂದು ಲೆಕ್ಕಾಚಾರ.
ಸಿ ಎಂ ಈಗ ಇದಾರಲ್ಲ, ಸಿ ಎಂ ಇಲ್ಲದೆ ಇದ್ದಾಗ ಅದ್ರ ಬಗ್ಗೆ ಮಾತಾಡಬೇಕು. ಸಿ ಎಂ ಇದಾರಲ್ಲ ಈಗ, ಎಲ್ಲವೂ ಕಾದ್ ನೋಡೋಣ.
ಎಲೆಕ್ಷನ್ ಟೈಮಲ್ಲಿ ನೀವು ಕಾಯಲಿಲ್ಲ ಎಲೆಕ್ಷನ್ ಟೈಮಲ್ಲಿ ನೀವು ಕಾಯ್ಲಿಲ್ಲ ಸರ್, ಅಣ್ಣನ ಜೊತೆ ಸುತ್ತಿದ್ರಿ ಸರ್ ರಾಜ್ಯನ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, dk suresh ಅವರ ಮಾತುಗಳನ್ನ, ಮಾತಿನ ದಾಟಿಯನ್ನು ಗಮನಿಸ್ತಾ ಇದ್ದಾರೆ. ಎಲ್ಲೊಂದು ಕಡೆ ಮುಖ್ಯಮಂತ್ರಿಯ ರೇಸ್ನಲ್ಲಿ ಅವರಣ್ಣ ಶತಪ್ರಯತ್ನ ಮಾಡಿದ್ರು ಕೂಡ ಕ್ಯಾಬಿನೆಟ್ ರಿಷಫಲ್ ನಿರ್ಧಾರದಿಂದ ಎಲ್ಲೋ ಒಂದು ಕಡೆ ಕೊಂಚ ಅಸಮಾಧಾನ ಅಥವಾ ಕೊಂಚ ನಿರಾಶರಾದಂತೆ ಕಾಣಿಸ್ತಾ ಇದೆ. ಬಟ್ ಕ್ಲೇಮ್ ಮಾಡೋಕ್ಕೆ ಸಾಕಷ್ಟು ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾರನ್ನು ಕುರಿತು ಹೇಳ್ತಾ ಇದ್ದಾರೆ? ಜೊತೆಗೆ ಈಗಂತೂ ಕ್ಲೇಮ್ ಮಾಡ್ಕೊಳ್ಳುವ ಅವಕಾಶವೂ ಇಲ್ಲ ಅಂತ ಕಾಣಿಸುತ್ತೆ ರಾಕೇಶ್. ಓಕೆ, ಎಸ್, ಕರೆ ಸಾಧ್ಯ ಆಗ್ತಾ ಇಲ್ಲ. dk suresh ಅವರ ಮಾತುಗಳನ್ನು ಕೇಳ್ತಾ ಇದ್ವಿ ನಾವು. ಅವರು ಸ್ಪಷ್ಟವಾಗಿ ಹೇಳಿದ್ರು, ಸದ್ಯಕ್ಕಂತೂ ಮುಖ್ಯಮಂತ್ರಿ ಇದ್ದಾರೆ, ಸಂಪುಟ ಪುನಾರಚನೆ ಮುಖ್ಯಮಂತ್ರಿಗಳ ಪರಮಾಧಿಕಾರ, ಮುಖ್ಯಮಂತ್ರಿಗಳು ಯಾರನ್ನ ಕೈ ಬಿಡಬೇಕು, ಯಾರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು ಅನ್ನೋದನ್ನು ಮುಖ್ಯಮಂತ್ರಿಗಳೇ ತೀರ್ಮಾನ ಮಾಡ್ತಾರೆ. ಆ ವಿಚಾರದಲ್ಲಿ ಯಾವುದೇ ರೀತಿಯ ತಕರಾರು ಇಲ್ಲ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ದೆಹಲಿಗೆ ಡಿ ಕೆ ಶಿವಕುಮಾರ್ ಹೋಗಿದ್ರು, ನಾನು ಕೂಡ ಹೋಗ್ತಾ ಇದ್ದೇನೆ, ಬಟ್ ಬೇರೆ ಬೇರೆ ಕಾರಣಗಳಿದ್ದಾವೆ, ಬೇರೆ ಬೇರೆ ಉದ್ದೇಶಗಳಿದ್ದಾವೆ, ರಾಜಕಾರಣ ಒಂದೇ ಅಲ್ಲ ಅನ್ನೋದನ್ನು ಹೇಳಿದ್ದಾರೆ. ಜೊತೆಗೆ ಈಗೆಲ್ಲವೂ ಕೂಡ ಮಾತನಾಡುವಂಥ ಸೂಕ್ತ ಸಮಯ ಅಲ್ಲ, ಕಾದ್ ನೋಡೋಣ ಅಂತ ಹೇಳಿ dk suresh ಮಾತನಾಡಿದ್ದಾರೆ.
ಇದ್ದಾರೆ. ಸೊ ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಅವರು ಪಕ್ಷದ ಸಂಘಟನೆಗೆ ಮತ್ತು ಪಕ್ಷದ ಪುನಶ್ಚೇತನಕ್ಕೆ ಏನು ಸಲಹೆಗಳನ್ನು ಹೈಕಮಾಂಡ್ ಕೇಳಿದ್ರೆ ಅದನ್ನು ಕೊಡ್ತಾರೆ.
ರೀಶಫಲ್ ಆದ್ರೆ ಸಿಎಂ ಆಗೋ ಅವಕಾಶ ತಪ್ಪುತ್ತೆ ಅನ್ನೋ ಒಂದು ಲೆಕ್ಕಾಚಾರ.